ಐತಿಹಾಸಿಕ ಕಲಿಯುಗದ ಬ್ರಹ್ಮ ರಾಕ್ಷಸನನ್ನೇ ವಧೆ ಮಾಡಿದ ದೇವಿ. ನಂಬಿದವರು ಕೈ ಕೊಟ್ಟರು ವೀರಭದ್ರ ಸ್ವಾಮಿ ಭಕ್ತರ ಕೈ ಬಿಡೋದಿಲ್ಲ.
ವೀರಭದ್ರ.
ನಿಮ್ಮೆಲ್ಲ ಸಮಸ್ಯೆಗಳಿಗೆ
ರೇಣು ರ.
ಈ ಕ್ಷೇತ್ರ ನಂಬಿ ಬಂದಂಥವ್ರಿಗೆ ಯಾವತ್ತೂ ಯಾವುದೇ ಕಾರಣಕ್ಕೂ ಈ ಕ್ಷೇತ್ರದಿಂದ ಮೋಸ ಆಗಿಲ್ಲ.
ಭಕ್ತರ ಉದ್ಧಾರಕ್ಕೆ ನಿರ್ಮಾಣವಾಗ್ತಿದೆ 157 ಅಡಿ ವೀರಭದ್ರ ಸ್ವಾಮಿ ಸನ್ನಿಧಾನ.
157 ಅಡಿ ವಿಗ್ರಹ ಅಂದ್ರೆ ಇಡೀ ವರ್ಲ್ಡಲ್ಲಿ ಎಲ್ಲೂ ಇಲ್ಲ ವೀರಭದ್ರ ಸ್ವಾಮಿ ಅವ್ರದ್ದು. ಮುಂಜೆ ನಿಮ್ದು ಏನು ಪ್ರಶ್ನೆ ಅಮ್ಮನವ್ರ ಹತ್ರ ಏನು ಕೇಳ್ಕೊಂಡಿದ್ರಿ ನೀವು?
ನನಗೆ ಆರೋಗ್ಯ ಸರಿ ಇರಲಿಲ್ಲ ಸಾಕಷ್ಟು ವರ್ಷಗಳಿಂದ.
ಹಾಂ,
ಸಾಕಷ್ಟು ಕಡೆ ಎಲ್ಲ ತಿರುಗಿ ಸುತ್ತಾಡಿ ಸುತ್ತಾಡಿ ಸಾಕಷ್ಟು ಹಣ ಕಳ್ಕೊಂಡೆ. ನಂತರದಲ್ಲಿ ನಾನೊಂದು ಕಾಳಿಕಾ ದೇವಿಯ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಅಮ್ಮ ಏನಾದ್ರು ಒಂದು ನನಗೆ ಬದುಕಲಿಕ್ಕೆ ದಾರಿ ಕೊಡು ಅಂತ. ನಂತರದಲ್ಲಿ ನಿಮ್ಮದೊಂದು ಯಾವುದೊಂದು ವಾಟ್ಸಪ್ಪಲ್ಲಿ ನೋಡಿದೆ. ನಂತರದಲ್ಲಿ ನಿಮ್ಮ ಒಂದು ವಾಟ್ಸಪ್ಪಿನ ಮುಖಾಂತರ ಅಲ್ಲಿಗೆ ಹೋಗು, ನೀನು ಹೋಗದೆ ಹೋದರೆ ನೀನು ಸಾಯ್ತೀಯ ಅನ್ನೋ ಒಂದು ಕಲ್ಪನೆಗಳು ನನಗೆ ಕನಸಲ್ಲಿ ಬಂತು. ಆ ರೀತಿ ನಾನು ನಿಮ್ಮ ಒಂದು ಮಾರ್ಗದರ್ಶನದಂತೆ ಮುಂದುವರಿತಾ ಹೋಗ್ತಾ ಇದ್ದೀನಿ.
ನೋಡಪ್ಪ ಇವ್ರದ್ದು ನೀನು ಹೇಳಿದಂಥ ಎಲ್ಲ ಸಮಸ್ಯೆಗಳನ್ನು ಅವರು ಮತ್ತೆ ಇಲ್ಲಿ ನಮ್ಮ ಮಾಧ್ಯಮದ ಮುಂದೆ ಹೇಳಿದ್ದಾರೆ, ಆಯ್ತಲ್ಲ? ಈಗ ಅವ್ರಿಗೆ ಇಲ್ಲಿ ಬರೋಕ್ಕೆ ಹೇಳಿದೆಯಾ? ಅವ್ರಿಗೆ ಎಷ್ಟೋ ಇಲ್ಲಿ ಬಂದ ಮೇಲೆ ಸಮಸ್ಯೆಗಳು ನಿವಾರಣೆ ಕೂಡ ಮಾಡಿಕೊಟ್ಟಿದೆಯಾ? ಈಗ ಇವತ್ತು ಅವ್ರಿಗೆ ಮಂಡಲ ಹಾಕಿ ತಡೆ ನಿವಾರಣೆ ಪುಣ್ಯಸ್ನಾನದ ಕರೆಸ್ಕೊಂಡಿದೆಯಮ್ಮ. ಹಾಗಾಗಿ ಮಂಗಳಾರತಿ ಮಾಡಿಕೊಡ್ರಪ್ಪ, ಅದಕ್ಕೂ ಕೂಡ ಆ ದೈವಕ್ಕೂ ಮಂಗಳಾರತಿ ಮಾಡಿಕೊಡಿ. ಅದನ್ನ ಬಿಡಿಸ್ಕೊಡ್ಬೇಕು ಕಣಮ್ಮ. ಹ್ಞೂ, ಕರ್ಕೊಂಡೋಗು. ಹ್ಞೂ,
ಇಲ್ಲ, ಅವ್ರ ಕಡೆ ನಿಂತ್ಕೋ.
ಇಲ್ಲ, ನೀವು ಮಂಗಳಾರತಿ ಮಾಡ್ತೀವಿ, ದೇವ್ರಿಗೆ ಮಂಗಳಾರತಿ ಮಾಡ್ತೀವಿ. ಹೋಗಿ. ಶರೀರದಲ್ಲಿ ಯಾವ ಸಮಸ್ಯೆ ಇದೆ ಅಮ್ಮ, ಅದನ್ನೆಲ್ಲ ಈಚೆ ಕಡೆಗೆ ಬಾಯಿ ಬಿಡಿಸ್ಬೇಕಮ್ಮ, ಬಾಯಿ ಬಿಡಿಸ್ಬೇಕು.
ಹೇಳು ಹೇಳು, ಅದು ಯಾರು ಯಾರು ನೀವು? ನೀನು ಬ್ರಹ್ಮರಾಕ್ಷಸವೇ?
ಹೌದು,
ಎಲ್ಲಿಂದ ಬಂದಿದ್ದು?
ನಾನು ಹೊರಗಡೆಯಿಂದ ಬಂದು ಸೇರ್ಕೊಂಡೆ.
ಯಾಕೆ ಇಲ್ಲಿ ಇಷ್ಟು ವರ್ಷ ಆದ್ರೂ ಅವ್ರ ಶರೀರದಲ್ಲಿ ಬಾಯಿ ಬಿಟ್ಟಿರ್ಲಿಲ್ಲ ಯಾಕೆ?
ಅವನು ಕೊಂದು ಹಾಕ್ಬೇಕಂತ ಮಾಡಿದೆ, ಆಗ್ಲೇ ಇಲ್ಲ.
ಅವನ್ ಕೊಂದ?
ಅಯ್ಯಯ್ಯೋ, ನೀನು ಅದಕ್ಕೆ ನಾನು ನಿನ್ನ ಅದಕ್ಕೆ ಕರ್ಕೊಂಡು ಬಂದೆ.
ಹಾ
ಅಯ್ಯಯ್ಯ, ಅವ್ನು ಕೊಂದು ಹಾಕ್ಬೇಕಂತ ಮಾಡಿದೆ.
ಹಾ ಹ್ಮ್
ಅಯ್ಯಯ್ಯಪ್ಪ, ಒಂದ್ಸರಿ ಬೈಕಿ ಆಕ್ಸಿಡೆಂಟ್ ಮಾಡಿದೆ.
ಹಾ
ಬೈಕಿ ಆಕ್ಸಿಡೆಂಟ್ ಬರೀ ಕೊಂದ.
ಹಾ ಅವನ್ನೇ ಕೊಂದಾಕ್ಬೇಕು ಅಂತ ಮಾಡಿದ್ಯಾ?
ಅವ್ರ ಕುಟುಂಬ ಸರ್ವನಾಶ ಮಾಡ್ಬೇಕಂತ ಮಾಡಿದೆ.
ಆ ಕುಟುಂಬನೇ ಸರ್ವನಾಶ ಮಾಡಬೇಕು ಅಂತ ಮಾಡಿದ್ಯಾ?
ಹೌದು,
ಇಲ್ಲಿಗೆ ಇವತ್ತಿಗೆ ಅವ್ರ ಕುಟುಂಬ ಚೆನ್ನಾಗಿಲ್ಲ, ನೀನ್ ಬರ್ಲಾಗಿ ಆ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು, ನೀನ್ ಈ ಶರೀರವನ್ನ ಬಿಟ್ಟು ಹೋಗ್ಬೇಕು.
ಅಡ್ಡಿಲ್ಲ, ಬಿಟ್ಟು ಹೋಗ್ತೀನಿ, ಹೋಗ್ತೀನಿ ಖಂಡಿತ.
ಹೋಗ್ತೀಯಾ? ಹೋಗ್ತೀಯಾ? ಹೋಗ್ಬೇಕು.
ಅಯ್ಯಪ್ಪ, ಹೋಗ್ತೀನಿ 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 ಹೋಗ್ತೀನಿ.
ಇಲ್ದ್ರೆ ಅಮ್ಮನವರು ಬಿಡೋದ್ ಕಾಣಲ್ಲ ನಿಮ್ಮನ್ನ. ಆ ಹೋಗ್ಬೇಕು. ಅಮ್ಮನವ್ರು ಹಿಡ್ಕೊಂಬರಪ್ಪ, ಅಮ್ಮನವ್ರು ತಮ್ಮ ತಲೆ ಮೇಲೆ ಇರ್ತೇವೆ ನೀನು. ಹೋಗು ಹೋಗು ಹೋಗು. ನಮಸ್ತೆ ಅಮ್ಮ.
ಗುರುಗಳೇ, ಇದು ಎಷ್ಟು ವರ್ಷದ ಪುರಾತನವಾದ ದೇವಸ್ಥಾನ?
ನೋಡಿ, ಇಲ್ಲಿ ನಮ್ದು ಮಠದ ವ್ಯವಸ್ಥೆ, ದೇವಾಲಯ ಅಲ್ಲ. ನಮ್ದು ಮಠದ ಪರಂಪರೆ ಇರೋದ್ರಿಂದ ನಮ್ದು ಊರಲ್ಲಿ ಹಳೆ ಮನೆಯಲ್ಲಿ ಇದ್ದಂಥದ್ದು ಗದ್ಗೆ ವೀರಭದ್ರ ಸ್ವಾಮಿ ಭದ್ರಕಾಳಮ್ಮನವರು ಆಗಿಂದಲೂ ಕೂಡ ನಮ್ಮ ಹಿರಿಯರೆಲ್ಲ ಪೂಜೆ ಮಾಡ್ಕೊಂತಲೇ ಬರ್ತಾ ಇದ್ರು. ಅಲ್ಲಿ ಜನಸಂದಣಿ ವಿಪರೀತವಾಗಿದ್ರಿಂದ ನಾವು ಅಲ್ಲಿ ಅನುಸರಿಸೋದು ತುಂಬ ಕಷ್ಟ ಆಯಿತು, ಜಾಗದ ಇಕ್ಕಟ್ಟಾಯಿತು. ಹಾಗಾಗಿ ಇಲ್ಲಿ ಬಂದು ಕ್ಷೇತ್ರವನ್ನ, ಭೂಮಿಯನ್ನ ತಗೊಂಡು ಕ್ಷೇತ್ರವನ್ನ ನಿರ್ಮಾಣ ಮಾಡ್ತಾ ಇದ್ರು. ನೋಡಿ, ಇಲ್ಲಿ ವೀರಭದ್ರ ಸ್ವಾಮಿಯವ್ರದ್ದು ಇದು ಕ್ಷೇತ್ರ, ದೇವಾಲಯ, ಅದು ಭದ್ರಕಾಳಮ್ಮನವರು ದೇವಾಲಯ. ಇಲ್ಲಿಗೆ ಜನಸಂದಣಿ ವಿಪರೀತವಾಗಿರೋದ್ರಿಂದ ಇಲ್ಲೇ ಕ್ಷೇತ್ರ ಮಾಡಬೇಕು, ಮತ್ತೆ ಊಟದ ವ್ಯವಸ್ಥೆ ಮಾಡಿಸ್ಬೇಕು ಅಂತೇಳಿ ಊಟದ ವ್ಯವಸ್ಥೆ ಮಾಡಿದೀವಿ, ಅನ್ನದಾಸೋಹದ ವ್ಯವಸ್ಥೆ ಮಾಡಿಸಿದೀವಿ. ಮತ್ತೆ 157 ಅಡಿ ವಿಗ್ರಹ ವೀರಭದ್ರ ಸ್ವಾಮಿಯವ್ರದ್ದು ನಿರ್ಮಾಣ ಕಾರ್ಯ ಭರದಿಂದ ಸಾಗ್ತಾ ಇದೆ, ನಿರ್ಮಾಣ ಆಗ್ತಾ ಇದೆ. ಮತ್ತೆ ಹಣಕಾಸಿಂದ ತುಂಬಾ ಅವಶ್ಯಕತೆ ಉಂಟು. 157 ಅಡಿ ವಿಗ್ರಹ ಅಂದ್ರೆ ಇಡೀ ಹೊರಡಲ್ಲಿ ಎಲ್ಲೂ ಇಲ್ಲ ವೀರಭದ್ರ ಸ್ವಾಮಿ ಅವ್ರದ್ದು. ಹಾಗಾಗಿ ಈ ಕ್ಷೇತ್ರ ನಂಬಿ ಬಂದಂಥವ್ರಿಗೆ ಯಾವತ್ತೂ ಯಾವುದೇ ಕಾರಣಕ್ಕೂ ಈ ಕ್ಷೇತ್ರದಿಂದ ಮೋಸ ಆಗಿಲ್ಲ. ಇಲ್ಲಿ ಈ ಕ್ಷೇತ್ರ ಜನಸೇವೆಯನ್ನ ಮಾಡ್ತಾ ಇದೆ, ಅನ್ನದಾನದ ಒಂದು ಸೇವೆಯನ್ನ ಮಾಡ್ತಾ ಇದೆ. ಅನೇಕ ಕಷ್ಟ ಕಾರ್ಪಣ್ಯಗಳನ್ನ ಒಡೆಯೋದ್ರಲ್ಲಿ ವೀರಭದ್ರ ಸ್ವಾಮಿ ಭದ್ರಕಾಳಮ್ಮನವರು ಎತ್ತಿದ ಕೈ. ಅನೇಕ ದೇವಾಲಯಗಳಲ್ಲಿ ಇದಕ್ಕಿದ್ದಂಗೆ ಜನ ಬರ್ತಾ ಇರ್ತಾರೆ, ಜನ ಕಮ್ಮಿ ಆಗೋಗ್ಬಿಡುತ್ತೆ. ಮತ್ತೆ ದೇವರುಗಳು ತುಂಬಾ ಶಕ್ತಿಯುತವಾಗಿ ಬಂದಂತ ಭಕ್ತರ ಕಷ್ಟಗಳನ್ನ ಒಡಿತಾ ಇರ್ತವೆ.
ಬಂದಂಥ ಕಷ್ಟಗಳನ್ನು ಒಡೆದಂಥ ಪರಿಸ್ಥಿತಿ ಒಳಗೆ ಆ ಜನಗಳಿಗೆ ಕಷ್ಟಗಳನ್ನು ಒಡೆಯುವಂಥದ್ದು ನಿಲ್ಲಿಸಿದಂಥ ಒಂದು ಸಂದರ್ಭದಲ್ಲಿ ಜನಗಳಿಗೆ ಅಪನಂಬಿಕೆ ಬರ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಾಗ ದೇವತೆಗಳು ಹೂ ಕೊಡ್ತಾ ಇರುತ್ತೆ, ಹೂ ಕೊಡಲ್ಲ, ಏನೋ ಒಂದು ತಿಳುವಳಿಕೆ ಹೇಳ್ಕೊಡ್ತಾ ಇರುತ್ತೆ, ಆ ತಿಳುವಳಿಕೆ ಹೇಳಲ್ಲ, ಮಾಡಿದಂಥ ಮನಸ್ಸಿನಲ್ಲಿ ಮಾಡ್ಕೊಂಡಂಥ ಕುರುಹುಗಳನ್ನ ಹೋಗಿ ತೋರಿಸಿ ಬರ್ತಾ ಇರುತ್ತೆ, ಅದನ್ನ ತೋರಿಸಲ್ಲ. ಈಗ ಆದಂಥ ಒಂದು ಪರಿಸ್ಥಿತಿಯಲ್ಲಿ ಹೌದು, ದೇವತೆಗಳಿಗೆ ಶಕ್ತಿ ಕಡಿಮೆ ಆಗಿದೆ, ನಮ್ಮ ದೇವಾಲಯದಲ್ಲಿ ಏನೋ ಕೊರತೆ ಉಂಟಾಗಿದೆ ಅನ್ನುವಂಥದ್ದು ಮುನ್ಸೂಚನೆ ಆಗುತ್ತೆ. ಆಗ ನಮ್ಮಂಥವ್ರನ್ನ ಭೇಟಿ ಮಾಡಿದಾಗ, ನೋಡಪ್ಪ, ಯಾರೋ ಕಿಡಿಗೇಡಿಗಳು ದೇವಾಲಯಕ್ಕಾಗಲಿ ನಿಮ್ಗಾಗಲಿ ಒಂದು ಕೆಟ್ಟ ದೃಷ್ಟಿಯನ್ನ ಬೀರಿರ್ತಾರೆ, ಏನೋ ಆ ನಿಮ್ಮನ್ನ ಸಹಿಸಲಾರ್ದಲೇ ಅಸೂಯೆಯನ್ನ ಪಟ್ಟಿರ್ತಕ್ಕಂಥದ್ದು, ದೇವತಾ ಶಕ್ತಿಯನ್ನ ಕುಂದಿಸಿರ್ತಕ್ಕಂಥದ್ದು, ಇದು ಹೆಚ್ಚಾಗಿದ್ದಂಥ ಪರಿಸ್ಥಿತಿ ಒಳಗೆ ನಮ್ಮನ್ನ ಭೇಟಿ ಮಾಡ್ತಾರೆ.
ಇಲ್ಲಿ ಬರೋಕ್ಕೆ ಹಿಡಿದು ಹೆಚ್ಚು ಕಮ್ಮಿ 2 ವರ್ಷ ನಿಯರ್ ಬೈ ಆಗ್ತಾ ಬಂತು. 2 ವರ್ಷದಲ್ಲಿ ನಮಗೆ ಮೊದಲು ನಮ್ಮ ಮನೇಲಿ ಇದ್ದಿದ್ದು ಬರೀ ಪಾದುಕೆ ಅಷ್ಟೇ ದೇವ್ರದ್ದು. ಅದಾದಮೇಲೆ ನಾನು ತುಂಬಾ ಕಷ್ಟದಲ್ಲಿದ್ವಿ. ಕಷ್ಟದಲ್ಲಿದ್ದಾಗ ನೋಡೋಣ ಒಂದ್ಸಲ ಗುರುಗಳ ಹತ್ರ ಹೋಗಿ ಭೇಟಿ ಮಾಡಿ ಏನೋ ಒಂದು ಸಮಸ್ಯೆ ಅಂತ ಇದ್ದಾಗ ಬಗೆಹರಿಸ್ಕೋಬೇಕು ಅಂತ ಅನಿಸಿತ್ತು. ಹಿಂಗೆ ಯೂಟ್ಯೂಬಲ್ಲಿ ನಾವು ಗುರುಗಳ ಒಂದು ಇದನ್ನು ನೋಡಿದ್ವಿ. ಬಂದು ಇವರು ನಮಗೆ ಯೋಗೇಶ್ ಅವರು ನಮಗೆ ಅದನ್ನು ಒಂದ್ಸಲ ನೋಡಿ ಈ ಥರ ಇದೆ ಕಷ್ಟದಲ್ಲಿದ್ದೀರಾ ಅಂತಾರೆ, ಒಂದ್ಸಲ ಹೋಗಿ ನೋಡ್ಕೊ ಬನ್ನಿ ಅಂದರು. ಇವ್ರ ಹತ್ರ ಬರಬೇಕಾದ್ರೂ ನಾವು ನಮ್ಮ ಅಜ್ಜಯರ ಹತ್ರ ಕೇಳಿಕೊಂಡು ಹೋಗಿ ನೀವು ಅಂತ ಅಂದಾಗ ನಾವು ಬಂದ್ವಿ. ಹೋಗಿ ಕೇಳ್ಕೊಬನ್ನಿ ನೋಡೋಣ ಅಂತ ಹೇಳಿದಾಗ ನಾವು ಬಂದ್ವಿ. ಬಂದಾಗ ಏನಾಯಿತು, ನಮಗೆ ಗುರುಗಳು ಅವ್ರದ್ದೇ ಆದ ರೀತಿಯಲ್ಲಿ ಅವರು ಏನು ಹೇಳಬೇಕೋ ಅದನ್ನು ಅವ್ರ ರೀತಿಯಲ್ಲಿ ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಅವರು ಹಿಂಗೆಲ್ಲ ಹಿಂಗೆ ಮಾಡ್ಕೊಳ್ಳಿ, ದೇವರು ದೇವ್ರ ಒಳ್ಳೆ ಆಗುವಂಥ.
ಭೇಟಿ ಮಾಡಿದಾಗ ಆ ದೈವಕ್ಕೆ ಏನು ಬೇಕಾಗಿದೆ, ಚಕ್ರಸ್ಥಾಪನೆ ಬೇಕಾಗಿದೆಯೋ, ಪ್ರಾಣಶಕ್ತಿ ಬೇಕಾಗಿದೆಯೋ ಅದನ್ನ ನೋಡಿ ಚಕ್ರಸ್ಥಾಪನೆಯನ್ನ ಮಾಡ್ತಕ್ಕಂಟು, ಮತ್ತೆ ಪ್ರಾಣಶಕ್ತಿಯನ್ನ ಹೋಮ ಹವನಾದಿಗಳನ್ನ ಮಾಡಿ ಪುಣ್ಯಾದಿಗಳನ್ನ ಮಾಡಿ ಪ್ರಾಣಶಕ್ತಿಯನ್ನ ಕೊಡ್ತಕ್ಕಂಥದ್ದುಂಟು. ಅಥವಾ ಪೀಠಗಳು ಭಿನ್ನವಾಗಿದ್ರೆ ಆ ಪೀಠಗಳನ್ನ ಬದಲಾಯಿಸಿ ಆ ದೇವತೆಗಳು ಕೂರ್ತಕ್ಕಂಥ ಪೀಠಗಳನ್ನ ಹೊಸದಾಗಿ ಮಾಡ್ತಕ್ಕಂಥದ್ದು ಉಂಟು. ವಿಗ್ರಹಗಳು ಭಿನ್ನವಾಗಿದ್ರೆ ಆ ವಿಗ್ರಹಗಳನ್ನ ಬದಲಾವಣೆ ಮಾಡಿ ಅದಕ್ಕೆ ಶಕ್ತಿಯನ್ನ ಕೊಡ್ತಕ್ಕಂಥದ್ದು ಒಂದು ಮಹಾ ಚೈತನ್ಯ ಮತ್ತೆ ಶಕ್ತಿ ಸಂಚಯವನ್ನು ಮಾಡ್ತಕ್ಕಂಥ ಕಾರ್ಯ ಇದಾಗಿರುತ್ತೆ. ಮತ್ತೆ ಅಮ್ಮನವ್ರ ಹತ್ರ ಕೇಳುವಂಥದ್ದು, ಅಮ್ಮನವರನ್ನ ಹೊರಡಿಸೇ ಕೇಳುವಂಥದ್ದು, ಪ್ರಶ್ನೆಗಳನ್ನ ಕೇಳೋ, ಅದನ್ನು ತಾವು ಕೂಡ ಅದನ್ನ ಶೂಟ್ ಮಾಡಿದಿರಿ, ನೋಡಿದಿರಿ. ಅಲ್ಲಿ ಅವ್ರೇನು ಹೇಳ್ತಾರೋ ಆ ಆಜ್ಞಾನುಸಾರವಾಗಿ ನಾವು ನಡ್ಕೊಂಡಾಗ ಖಂಡಿತವಾಗಿಯೂ 100ಕ್ಕೆ 100 ಸಮಸ್ಯೆಗಳು ನಿವಾರಣೆ ಆಗಿದ್ದುಂಟು.
ಮನೆದೇನೈತೆ ಆ ಸಮಸ್ಯೆನ ಬಗೆಹರಿಸ್ಕೊಟ್ರು ಸಾಕು. ಮೂರು ಮೂರು ದಿವ್ಸ ಮೂರು ಮೂರು ದಿವಸ ಆಕ್ಸಿಡೆಂಟ್ ಆಗ್ತಾನೇ ಇದೆ ನನಗೆ. ಅದೇನಿದ್ರು ಕೂಡ ನೀನು ಮುಂದಕ್ಕೆ ಕಾಲ ಮುಂದಕ್ಕೆ ಆಗಬಾರ್ದು.
ಏನವ? ಹೌದಾ? ವಾಸಸ್ಥಳದಲ್ಲಿ ನೀನು ಪೂಜೆ ಮಾಡ್ಕೊಂಡಿರ್ತಕ್ಕಂತಹ ದೈವದಲ್ಲಿ ತೊಂದರೆಯನ್ನ ಮಾಡೋರೆ ಅಂತೇಳಿ ಹೇಳಿದೆ.
ಅದೇನೇ ಮಾಡಿದ್ರು ಇವರೇ ನೋಡ್ಕೊಬೇಕು.
ಏನ್ ಪೂಜೆ ಮಾಡ್ಕೊಂಡಿದ್ದೀರಾ ನೀವು?
ಶನಿದೇವ್ರ ಪೂಜೆ ಮಾಡ್ಕೊಂಡಿದ್ವಿ.
ನಿನ್ ಮೇಲೆ ಬರ್ತಾಳ, ನಿನ್ ಮೇಲೆ ಬರ್ತಾನ ಸ್ವಾಮಿ ಅಂತ ಕೇಳುತ್ತೆ.
ಹಾಂ, ಬರ್ತಾ ಇದೆ.
ಬರ್ತಂತ ಕಣವ. ಇಲ್ಲ, ಇನ್ನೊಬ್ಳು ಯಾರೋ ಇದ್ದಾಳೆ ಅಂತ ಹೇಳುತ್ತೆ.
ಅಂತರ್ಘಟ್ಟಮ್ಮನಲ್ಲಿದ್ದಾರೆ.
ಹ್ಮ್, ಅಂತರ್ಘಟ್ಟ ಅದು ಬರುತ್ತ ಅಂತ ಕೇಳುತ್ತೆ.
ಅದು ಬರುತ್ತೆ. ಹಾಂ, ಅದು ಬರುತ್ತೆ.
ಬತ್ತೈತೆ.
ಬರುತ್ತೆ ಕಣವ. ಆದ್ರೆ ಇವನ್ ಪೂಜೆ ಮಾಡ್ಕೊಂಡಿರ್ತಕ್ಕಂಥ ಒಂದು ದೈವ ಒಂದು ಇದರೊಳಗೆ ತೊಂದರೆ ತಾಪತ್ರೆಗಳನ್ನ ಮಾಡಿ ಇವನಿಗೆ ತೊಂದರೆ ಕೊಟ್ಟವ್ರೆ ಅಂತ ಹೇಳಿ ಅಮ್ಮನವ್ರ ಉತ್ತರ.
ಹ್ಞೂ.
ಅರ್ಥ ಆಯ್ತಾ? ಏನ್ ಮಾಡ್ಬೇಕಮ್ಮ ಅದಕ್ಕೆ?
ಬಗೆಹರ್ಸಿ.
ಹಿಡಿ ಕೈ, ಹಿಡಿ ಕೈ. ಗೃಹ ಮನೆ ಒಳಗೆ ಇರುವ ದೈವದ ಕಟ್ಟು ಬಿಡಿಸು. ಇಲ್ಲಿ ಅಮಾಸೆ ಹುಣ್ಣಿಮೆಗಳು ವಿಶೇಷವಾಗಿರುತ್ತೆ. ಪ್ರತಿ ಭಾನುವಾರ ತಡೆ ನಿವಾರಣೆ, ಪುಣ್ಯದ ನೀರು, ಇದು ಭಾರಿ ವಿಶೇಷವಾಗಿ ನಡ್ಕೊಂಡು ಹೋಗ್ತಾ ಇದೆಯಮ್ಮ ಇಲ್ಲಿ.
ಪುಣ್ಯದ ನೀರು ಅಂದ್ರೆ ಯಾವ ತರ ಗುರುಗಳು?
ಪುಣ್ಯದ ನೀರು ಅಂತ ಅಂದ್ರೆ ಈಗ ಮನುಷ್ಯ ಯಾರಿಗೋ ಮಾತು ಕೊಟ್ಟು ತಪ್ಪಿರ್ತಾನೆ, ಅಥವಾ ಯಾರಿಗೋ ಮೋಸ ಮಾಡಿರ್ತಾನೆ, ಅಥವಾ ಇನ್ನೇನೋ ಒಂದು ಸಮಸ್ಯೆ ಆಗಿರುತ್ತೆ, ಅಥವಾ ಕೆಡುಕಾಗಿರುತ್ತೆ, ಏನೋ ದರಿದ್ರ ಬಂದು ವ್ಯಾಪಿಸಿರುತ್ತೆ, ಯಾವ್ದಾದ್ರು ಮುಟ್ಟಬಾರದ ಪ್ರಾಣಿ ಅವನನ್ನು ಮುಟ್ಟಿ ಹೊಲಸು ಮಾಡಿ ಹೋಗಿರುತ್ತೆ, ಅಥವಾ ಕಾಗೆ ಹೇತಿರುತ್ತೆ, ಅಥವಾ ಇನ್ಯಾವುದೋ ಒಂದು ಹೆಸರು ಹೇಳದಿಲ್ಲದ ಪ್ರಾಣಿಯನ್ನು ಬಂದು ಮುಟ್ಟಿರುತ್ತೆ, ನಾಯಿ ಕಡಿದ್ರೆ ಏನೋ ಒಂದು ಅಪಶಕನ ಶರೀರಕ್ಕಾಗಿರುತ್ತೆ. ಆ ಅಪಶಕನವನ್ನ ನಿವಾರಣೆ ಮಾಡ್ಕೊಳ್ಳೋ ಅಂಥದ್ದು ಮನುಷ್ಯನಿಗೆ ಕಾಡ್ತಾ ಇರುತ್ತೆ. ಅಯ್ಯೋ ನಾನೇನೋ ಮೈಲ್ಗೆ ಆಗ್ಬಿಟ್ಟಿದ್ದೀನಿ, ನಾನೇನೋ ಮೈಲ್ಗೆ ಹಾಕ್ಬಿಟ್ಟಿದ್ದೀನಿ. ಆ ಮೈಲ್ಗೆಯನ್ನ ತೊಳೆಯುವಂಥದ್ದೇ ಮಹಾಪುಣ್ಯದ ನೀರು. ಹೇಗೆ ಪುಣ್ಯದ ನೀರು ಅಂತಂದ್ರೆ 7 ನದಿಗಳ ನೀರನ್ನ ಸಂಗ್ರಹಿಸಿ ಅದಕ್ಕೆ ಗಂಗಾ ಮಜ್ಜನವನ್ನ ಮಾಡಿಸಿ ದೇವತೆಯಿಂದ ಕೊಟ್ಟಂತ ಪ್ರಸಾದವನ್ನ ಅದರೊಳಗೆ ತಂದಾಕಿ ಅದನ್ನ ನೀರು ಎರೆಯೋದ್ರಿಂದ ಅವನಿಗಲ್ಲಿರ್ತಕ್ಕಂಥ ಮನೋಭಾವ, ಏನು ಒಂದು ನಾನು ಮೈಲ್ಗೆ ಆಗಿದ್ದೀನಿ ಅಂತ ಮನೋಭಾವ ಹೋದ್ರೆ ಅದೇ ಮಹಾಪುಣ್ಯ. ಇದನ್ನ ನೀರು ಹಾಕೋದ್ರಿಂದ ಅನೇಕ ಮುಟ್ಟು ಸಮಸ್ಯೆಗಳು, ಗರ್ಭಕೋಶದ ಸಮಸ್ಯೆಗಳು, ಮತ್ತೆ ಮಾನಸಿಕ ಸಮಸ್ಯೆಗಳು, ಪೀಡೆ ಪಿಶಾಚಿಗಳ ಸಮಸ್ಯೆಗಳು ನಿವಾರಣೆ ಆಗತ್ತೆ ಅನ್ನೋ ಒಂದು ಮಹಾ ನಂಬಿಕೆ ಅಮ್ಮ.
ಸರ್, ನಾವು ಬಂದು ಮಂಡ್ಯ ಗುತ್ಲಿಂದ ಶ್ರೀ ಆದಿಶಕ್ತಿ ರೇಣುಕಾ ಯಲ್ಲಮ್ಮ ತಾಯಿ ದೇವಸ್ಥಾನ, ಅರ್ಕೇಶ್ವರ ನಗರ, ಮಂಡ್ಯ ಸರ್. ಸರ್, ನಮ್ಮ ಕ್ಷೇತ್ರದಲ್ಲಿ ಬಂದು ಎಲ್ಲ ವಿಶೇಷತೆನೆ. ಅಂದರೆ ಕಷ್ಟ ಇಲ್ಲ, ಕಷ್ಟ ಅಂತ ಬಂದವ್ರಿಗೆ ಕಷ್ಟ ಪರಿಹಾರ ಆಗುತ್ತೆ. ಎಷ್ಟೋ ವರ್ಷಗಳಿಂದ ಮಕ್ಕಳಾಗಿರಲ್ಲ, 15, 20 ವರ್ಷ, 25 ವರ್ಷ ಮಕ್ಕಳಾಗಿರಲ್ಲ, ಅಂಥವ್ರು ಕೂಡ ಮಕ್ಕಳಾಗಿದೆ. ಮನೆ ಕಟ್ಟಕ್ಕೆ ಆಗ್ತಾ ಇರಲ್ಲ ಅವ್ರಿಗೆ, ಕೆಲವೊಬ್ರಿಗೆ ಅವ್ರ ಮನೆ ಕಟ್ಟಕ್ಕಾಗಿರೋದು, ಮನೆ ಕಟ್ಟುವಂಥ ದಾರಿಯಾಗಿದೆ. ಎಲ್ಲ ಎಲ್ಲ ಇರುತ್ತೆ, ಬಟ್ ಏನೂ ಇಲ್ಲ, ನಮಗೆ ನೆಮ್ಮದಿ ಇಲ್ಲ. ಇವತ್ತು ಏನು ಎಲ್ಲ ಇದೆ ನಮಗೆ, ಸುಖ ಸಂತೋಷ ಎಲ್ಲ ಇದೆ, ಸೌಕರ್ಯ ಎಲ್ಲ ಇದೆ, ಬಟ್ ನಮಗೆ ಸುಖ ಆಗಲಿ ನೆಮ್ಮದಿ ಆಗಲಿ ಇಲ್ಲ ಅಂತ ಬಂದಂಥ ವ್ಯಕ್ತಿಗಳೇ ಹೆಚ್ಚು. ಅಂಥವರೆಲ್ಲ ಇವತ್ತು ಚೆನ್ನಾಗಿದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ ಭಕ್ತರಿಗೆ ಇಂಥ ಇಂಥ ಕಷ್ಟಕ್ಕೆ ಪರಿಹಾರ ಇಲ್ಲ ಅನ್ನುವಂಥ ಮಾತೇ ಇಲ್ಲ ಸರ್ ನಮ್ಮ ಕ್ಷೇತ್ರದಲ್ಲಿ. ಎಲ್ಲ ಕಷ್ಟಕ್ಕೂ ಪರಿಹಾರ ಬಸಪ್ಪನವರಾಗಲಿ ಅಮ್ಮನವರಾಗಲಿ ಇಬ್ಬರು ಕೊಡ್ತಾ ಬಂದಿದ್ದಾರೆ. ಇನ್ನು ಮುಂದಕ್ಕೂ ಅದೇ ರೀತಿ ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಕೊನೆಯದಾಗಿ ನನ್ನ ವೀಕ್ಷಕರಿಗಿಷ್ಟೇ, ನಮಗೆ ವಾಮಾಚಾರ ಮಾಡಿದ್ದಾರೆ, ದೆವ್ವ ಪೀಡೆಗಳು ನಮ್ಮ ಶರೀರವನ್ನು ಪ್ರವೇಶ ಆಗಿದೆ, ನಮ್ಮನೆಗೆ ಹಂಗಾಗೈತೆ ಹಿಂಗಾಗೈತೆ ಅನ್ನುವಂಥ ದೊಡ್ಡ ಒಂದು ಮನೋಭಾವವನ್ನು ಬಿಟ್ಟು ಬಿಡಿ.
ಎಲ್ಲ ಸಮಸ್ಯೆಗಳಿಗೂ ಭಗವಂತ ಅನ್ನನೊಬ್ಬಿದಾನೆ. ಹರಮುನಿದರು ಗುರು ಕಾಯ್ತಾನೆ ಅನ್ನುವಂಥದ್ದು ಇಡೀ ಜಗತ್ತಿನಲ್ಲಿದೆ. ನಮ್ಮ ಹಿಂದೂ ಪರಂಪರೆ ಒಳಗೆ, ನಮ್ಮ ಸನಾತನ ಪರಂಪರೆ ಒಳಗೆ ಇಂಥದ್ದಕ್ಕೆಲ್ಲದಕ್ಕೂ ಕೂಡ ಸಮಸ್ಯೆಗೆ ಉತ್ತರ ಇದ್ದೇ ಇದೆ. ಸರಿಯಾದ ಗುರುವನ್ನು ಭೇಟಿ ಮಾಡಿ ಸರಿಯಾದ ರೀತಿಯ ಸಮಸ್ಯೆಗೆ ಉತ್ತರವನ್ನು ಕಂಡುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.